Aravinda Limbavali sir ಅವರು ಆಗಮಿಸಲಿದ್ದಾರೆ ಈ ಒಂದು ಕಬಡ್ಡಿ ಪಂದ್ಯಾವಳಿಗೆ ಮುಖ್ಯ ಅತಿಥಿಗಳಾಗಿ.
ಏನು ನಮ್ಮ ಈ ವರ್ತೂರಿನಲ್ಲಿ ಚನ್ನರಾಯ ಸ್ವಾಮಿ ಚನ್ನರಾಯ ಸ್ವಾಮಿ ರಥೋತ್ಸವ ಹಾಗೂ ಕರಗ ಮಹೋತ್ಸವದ ಪ್ರಯುಕ್ತ ಶ್ರೀಯುತ ನಮ್ಮ ಎಸ್ ಪಿ ಕಾರ್ಯಕಾರಿಣಿ ಸದಸ್ಯರಾದಂತಹ ಶ್ರೀಯುತ ಯಲ್ಲಪ್ಪರವರ ಅಧ್ಯಕ್ಷತೆಯಲ್ಲಿ ನಮ್ಮ ಶ್ರೀ ನೆಚ್ಚಿನ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಶ್ರೀಮತಿ ನಮ್ಮೆಲ್ಲ ನಮ್ಮೂರಿನ ಶಾಸಕರಾದಂತ ಶ್ರೀಮತಿ ಮಂಜುಳಾ ಲಿಂಬಾವಳಿ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಶ್ರೀಯುತ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಅರವಿಂದ್ ಲಿಂಬಾವಳಿ ಅವರ ಸಾರಥ್ಯದಲ್ಲಿ ಹನ್ನೆರಡನೇ ವರ್ಷದ ಅದ್ದೂರಿ ಕಬಡ್ಡಿ ಮಹೋತ್ಸವನ ನಡೆಸ್ತಾ ಇದೀವಿ.
ಒಬಿಸಿ ಜಿಲ್ಲಾ ಒಬಿಸಿ ಮುಖಂಡರಾದಂಥ ಚಿಕ್ಕಣ್ಣ ಅವರು, ರಕ್ಷಿತ್ ಅವರು, ಮಹೇಂದ್ರ ಮೋದಿ ಅವರು, ನಿಕಟಪೂರ್ವ ಅಧ್ಯಕ್ಷರಾದ ಮನೋಹರ್ ರೆಡ್ಡಿ ಅವರು, ನಾಗೊಂಡಳ್ಳಿ ಗ್ರಾಮದ ಮುಖಂಡರಾದಂಥ ಮಧು ಅವರು, ಎಸ್ ಸಿ ಮೋರ್ಚಾ ಅಧ್ಯಕ್ಷರಾದ ರಮೇಶ್ ಅವರು, ನಮ್ಮ ಯೂತ್ ಐಕಾನ್
ಈ ಒಂದು ಕಬಡ್ಡಿಗೆ ಇಲ್ಲಿ ಸುತ್ತಮುತ್ತ ಎಲ್ಲಾ ಕಡೆಯಿಂದನೂ ಕೂಡ ಒಳ್ಳೆ ಒಂದು ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಈ ಒಂದು ಅಭಿಪ್ರಾಯಕ್ಕೆ ಮೈನ್ ಕಾರಣ ಏನಪ್ಪಾ ಅಂದ್ರೆ ಇಲ್ಲಿನ ನಮ್ಮ ಯಲ್ಲಪ್ಪನವರು. ಈ ಯಲ್ಲಪ್ಪನವರ ಅಧ್ಯಕ್ಷತೆಯಲ್ಲಿ ಪ್ರತಿ ವರ್ಷ ಕೂಡ ಇದು ಹನ್ನೆರಡನೇ ವರ್ಷ ನಡೀತಾ ಇದೆ.
ಮೂರು ಶಕ್ತಿ ಕೇಂದ್ರ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಅವರು, ಬಿ ಮಂಜು ಅವರು, ಅಜಯ್ ಅವರು ಬಂದಿದ್ದಾರೆ.
ಎಲ್ಲರೂ ಕೂಡ ಎಲ್ಲಾ ನಾಯಕರ ಒಂದು ವಿಶ್ವಾಸವನ್ನ ಗಳಿಸಿರ್ತಾರೆ ನಮ್ಮ ಯಲ್ಲಪ್ಪನವರು.
ಕೊಕ್ಕಡ ಗ್ರಾಮದ ಶಕ್ತಿ ಕೇಂದ್ರ ಅಧ್ಯಕ್ಷರಾದ ನಾಗೇಶ್.
ಹಾಗೆ ಅವರು ಇದೇ ರೀತಿ ಮುಂದುವರ್ಸ್ಕೊಂಡು ಇನ್ನೂ ಅನೇಕ ಇಲ್ಲಿನ ಯುವ ಪ್ರತಿಭೆಯನ್ನ ಬೆಳೆಯೋ ತರ ಮಾಡ್ಲಿ, ಇನ್ನೂ ಅನೇಕ ಪ್ರತಿಭೆಗಳನ್ನ ಹುಟ್ಟಾಕ್ಲಿ ಅಂತ ನಮ್ಮೆಲ್ಲರ ನಮ್ಮ ಒಂದು ಈ ವರ್ತೂರಿನ ಎಲ್ಲಾ ಕ್ರೀಡಾ ಯುವಕರ ಹಾಗೂ ಕ್ರೀಡಾ ಅಭಿಮಾನಿಗಳ ಪರವಾಗಿ ನಾವು ಅವ್ರನ್ನ ಮತ್ತೆ ಕಳಕಳಿಯಾಗಿ ಕೇಳ್ಕೊಳ್ತೀವಿ. ಅದೇ ಅದೇ ರೀತಿ ಇವತ್ತಿನ ಇವತ್ತಿನ ಇದಕ್ಕೆ ನಮ್ಮ ಶಾಸಕಿಯಾದಂತ ಮಂಜುಳಾ ಲಿಂಬಾವಳಿ ಅವರು, ಹಾಗೆ ನಮ್ಮ ಮಾಜಿ ಶಾಸಕರಾದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಅರವಿಂದ್ ಲಿಂಬಾವಳಿ ಸಾಹೇಬ್ರು, ಹಾಗೆ ಮತ್ತೆ ನಮ್ಮ ಡಬ್ಲ್ಯೂ ಟಿ ಎಫ್ ರಾಜೇಶ್ ಅವರು, ಅದೇ ರೀತಿ ಶ್ರೀಧರ್ ರೆಡ್ಡಿ ಅವರು, ಹಾಗೆ ನಮ್ಮ ವಾರ್ಡ್ ಅಧ್ಯಕ್ಷರಾದಂತ ಮನೋಹರ್ ರೆಡ್ಡಿ ಅವರು, ಇವರೆಲ್ಲರೂ ಬಂದಿದ್ರು. ಇವರೆಲ್ಲರೂ ಬಂದು ಇಲ್ಲಿವರೆಗೂ ಕಬಡ್ಡಿನ ವೀಕ್ಷಿಸಿತು. ನಮ್ಮ ವಾರ್ಡ್ ಅಧ್ಯಕ್ಷರಾದಂತ ವೆಂಕಟೇಶ್ ರೆಡ್ಡಿ ಅವರು ಸಹ ಇದ್ರು. ಅದೇ ರೀತಿ ನಮ್ಮ ಯುವ ನಾಯಕರಾದಂತ ರಕ್ಷಿತ್ ಅವರು, ಇವರೆಲ್ಲರೂ ಬಂದಿದ್ರು. ಇವರೆಲ್ಲರೂ ಬಂದು ಇಲ್ಲಿವರೆಗೂ ಕಬಡ್ಡಿನ ವೀಕ್ಷಿಸಿದ್ದಾರೆ. ಹಾಗೆ ನಮ್ಮೆಲ್ಲರಿಗೂ ಶುಭ ಹಾರೈಸಿದ್ದಾರೆ. ಇದೇ ರೀತಿ ಕ್ರೀಡಾಕೂಟ ಯಶಸ್ವಿ ಆಗ್ಲಿ ಅಂತ ಹೇಳಿ ಹೇಳ್ತಾ ಎಲ್ಲರಿಗೂ ಶುಭ ಹಾರೈಸ್ತಾ, ಹಾಗೆ ಇಲ್ಲಿರುವಂತ ಎಲ್ಲಾ ಮನರಂಜನೆ ನೀಡಿದ ಅವರಿಗೆ ಎಲ್ಲರಿಗೂ ಶುಭ ಹಾರೈಸಿ. ಸರ್, ಇದು ಮೊದಲನೇ ಬಹುಮಾನ ಇಪ್ಪತ್ತೈದು ಸಾವಿರ ನಗದು, ಹಾಗೆ ನೀವು ನೋಡ್ಬೋದು ಸರ್ ಆಕರ್ಷಕವಾದಂತ ಟ್ರೋಫಿ. ಸೆಕೆಂಡ್ ಎರಡನೇ ಬಹುಮಾನ ಹದಿನೈದು ಸಾವಿರ ರೂಪಾಯಿ ನಗದು ಹಾಗೂ ಆಕರ್ಷಕ ಟ್ರೋಫಿ. ಮೂರನೇ ಬಹುಮಾನ ಹತ್ತು ಸಾವಿರ ನಗದು ಹಾಗೂ ಆಕರ್ಷಕ ಟ್ರೋಫಿ ಸರ್. ಜಗಮಗಿಸ್ತಾ ಇರುವಂತ ಟ್ರೋಫಿಗಳು ನೋಡ್ಬೋದು ನೀವು. ಅದೇ ರೀತಿ ನಾವ್ ಎಲ್ಲಪ್ಪನವ್ರಿಗೆ ಇನ್ನೂ ಕೇಳ್ಕೊಳ್ಳೋದೇನಂದ್ರೆ, ಈ ಈಗ ಯಾವ ತರ ಕಬಡ್ಡಿ ಮಾಡ್ತಾ ಇದ್ರೆ ಇದೇ ತರ ಮುಂದಿನ ದಿನಗಳ ಬೇರೆ ಕ್ರೀಡೆಗೂ ಪ್ರೋತ್ಸಾಹ ಕೊಡಿ. ಇದೇ ರೀತಿ ನಿಮ್ಮ ಹೆಸರು ವರ್ತೂರಲ್ಲಿ ಇನ್ನೂ ವಿಜೃಂಭಿಸ್ಲಿ, ಇನ್ನೂ ಕಾರ್ಪೊರೇಟರ್ ಆಗಿ. ಹೌದು ಸರ್. ಸರ್, ಬಾಡಿ ಬಿಲ್ಡಿಂಗ್ ಈಗ ನಮ್ಮ ವರ್ತೂರಿನ ಹೆಸರುವಾಸಿ ಮಾಡಿರೋದು ಬಾಲಕೃಷ್ಣ ಅಂತ ಹೇಳಿ. ಅವರಿಂದ ನಮ್ಮ ವರ್ತೂರು ಒಂದು ಬಾಡಿ ಬಿಲ್ಡಿಂಗ್ ಅಲ್ಲಿ ವರ್ತೂರಿಂದ ಅವರು ಇಟಲಿಗೆಲ್ಲ ಹೋಗಿದ್ದಾರೆ, ಬೇರೆ ಬೇರೆ ದೇಶಕ್ಕೆ ಹೋಗಿದ್ದಾರೆ, ನ್ಯಾಷನಲ್ ಅವಾರ್ಡ್ಸ್ ತೆಗೆದಿದ್ದಾರೆ. ಅವರಿಂದ ವರ್ತೂರಲ್ಲಿ ಬಾಡಿ ಬಿಲ್ಡರ್ ಸ್ಟಾರ್ಟ್ ಆಯ್ತು. ಅವ್ರನ್ನ ನೋಡ್ಕೊಂಡು ತುಂಬಾ ಹುಡುಗರು ಈಗ ಬೆಳೀತಾ ಇದ್ದಾರೆ ಸರ್. ತುಂಬಾ ಅಂದ್ರೆ ಪ್ರತಿಯೊಂದು ಗಲ್ಲಿ ಗಲ್ಲಿಲೂ ಬಾಡಿ ಬಿಲ್ಡರ್ಸ್ ಬೆಳೀತಾ ಇದ್ದಾರೆ. ಅದೊಂದು ನಮ್ಮ ಊರಿನ ಹೆಮ್ಮೆ ವಿಷಯ ಅಂತ ಹೇಳ್ಬೋದು sir. Thank you sir.
ರಾಜಕುಮಾರ.
ಈ ಒಂದು ಕಬಡ್ಡಿ ಕ್ರೀಡಾ ಅಭಿಮಾನಿಗಳಿಗೆ
ಹನ್ನೆರಡು ವರ್ಷಗಳಿಂದ ಈ ಒಂದು ಕಬಡ್ಡಿ ಪಂದ್ಯಾವಳಿಯನ್ನು ಮುನ್ನಡೆಸುತ್ತಾ ಬರ್ತಿದ್ದಾರೆ ಯಲ್ಲಪ್ಪರವರು. ಅವ್ರಿಗೂ ಸಹ ಎಸ್ ಸಿ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯರು.
ಸಮಾಜ ಅಣ್ಣ ನಮಸ್ಕಾರ ಅಣ್ಣ ಎಲ್ರಿಗೂ. ಏನ್ ಗೊತ್ತಾ, ನಮ್ಮ ವರ್ತೂರ್ ಜಾತ್ರೆನಾಗ ವಿಶೇಷವಾಗಿ ಕಾರ್ಯಕ್ರಮ ನಡೀತೈತೆ ಅಂದ್ರೆ ನಮ್ಮ ಅರವಿಂದ್ ಲಿಂಬಾವಳಿ ಸಾಹೇಬ್ರದ್ದೆ. ಯಾಕೆ ಹೇಳ್ರಿ, ಇವತ್ತು ಬರ್ರಿ ಅರವಿಂದ್ ಲಿಂಬಾವಳಿ ಸಾಹೇಬ್ರು, ನಾಳೆ ಬರ್ರಿ ಅರವಿಂದ್ ಲಿಂಬಾವಳಿ ಸಾಹೇಬ್ರು, ಆಚಿನ ದಿನ ಬರ್ರಿ ಅರವಿಂದ್ ಲಿಂಬಾವಳಿ ಸಾಹೇಬ್ರು. ಯಾಕೆ ಅರವಿಂದ್ ಲಿಂಬಾವಳಿ ಸಾಹೇಬ್ರೇ ಬರ್ತಾರಂದ್ರೆ ಜನ ಮೆಚ್ಚಿದ ನಾಯಕ ಅವರು, ಜನ ಮೆಚ್ಚಿದ ನಾಯಕ ಅವರು, ಅದಕ್ಕೋಸ್ಕರ ಬರ್ತಾರೆ. ಸುಮ್ ಸುಮ್ನೆ ಬರಲ್ಲ ಅಣ್ಣ. ಅಮ್ಮಮ್ಮ ಅರ್ಥ ಗೋಪುರ.
ఉలలా ఉలలా నముబా గోపాల కతులతోటే కాదు కంటి చూపుతోనే చెప్పాలా. ఉలలా ఉలలా నబాల గోపాల అసుల ఆట కొత్త ప్లేసు టైము నువ్వే చెప్పాలా. అరే దా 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 దా.